ಎಲ್ಲ ಕಡೆಯಲ್ಲೂ ಜೇನುಗಳ ಪೆಟ್ಟಿಗೆಗಳು ಕಾಣ್ತವೆ ನೋಡಿ. ಅಲ್ಲೊಂದಿದೆ, ಇಲ್ಲೂ ಒಂದಿದೆ, ಆ ಕಡೆ ನೋಡಿದರೂ ಇದ್ದಾವೆ, ಆ ಮರದ ಬುಡದಲ್ಲಿ ಒಂದಿದೆ. ನೀವು ವಾರ್ಷಿಕ ಎಷ್ಟು ತುಪ್ಪ ಮಾಡ್ತೀರಿ?
ನೂರೈವತ್ತು ಕೆ ಜಿ, ನೂರೈವತ್ತರಿಂದ ಒಂದು ಇನ್ನೂರು ಕೆ ಜಿ.
ನೂರೈವತ್ತು ಕೆ ಜಿ. ಹಾಂ, ರೇಟೆಲ್ಲ ಹೇಗೆ? ನೀವು ನಿಮ್ಮದೇ ಫಿಕ್ಸ್ ರೇಟಾ ಅಥವಾ?
ನಮ್ಮದೇ ಫಿಕ್ಸ್ ರೇಟು.
ಹಾಂ,
ಯಾಕಂದರೆ ಯಾವ ಯಾವ ಯಾರಿಗೂ ನಾವು ಕಸ್ಟಮರ್ಸಿಗೆ ಡೈರೆಕ್ಟ್ ಕಸ್ಟಮರ್ಸ್ಗೆ ಕೊಡೋಂಥದ್ದು ಕೊಡೋದ್ರಿಂದ, ಯಾಕಂದರೆ ಇದು ನ್ಯಾಚುರಲ್ ಆಗಿ ತೆಗೆದಿರೋಂಥ ತುಪ್ಪ ಆದ್ದರಿಂದ ಅವರಿಗೆ ಗೊತ್ತಿರ್ತದೆ.
ಹೌದು ಹೌದು ಹೌದು. ಹಾಂ, ಹೌದು
ಎಂಟುನೂರಿಂದ ಒಂದು ಸಾವಿರ ರೂಪಾಯಿಗೆ ಸೇಲ್ ಮಾಡ್ತೀವಿ.
ಹೌದು. ನೀವು ಕೊಟ್ಟಿಗೆಹಾರದಲ್ಲೆಲ್ಲಾದರೂ ಕೊಟ್ಟಿರ್ತೀರಾ ಹಾಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ಯಾರಿಗಾದರೂ ಕೊಟ್ಟಿಗೆಹಾರ ಅಥವಾ ಇನ್ನೆಲ್ಲಾದರೂ ಇಲ್ಲಿಗೆ ಬರೋಕ್ಕೆ ದೂರ ಆಗೋರಿಗೆ ಅಂಥವರಿಗೆ ಆ ಥರದ್ದು ಏನಾದ್ರು ವ್ಯವಸ್ಥೆ ಇಟ್ಕೊಂಡಿದ್ದೀರಾ?
ಹಾಂ, ಇಲ್ಲಿಗೆ ಬರೋಕ್ಕೆ ದೂರ ಆಗೋಂಥವ್ರಿಗೆ ಆದರೆ ನನಗೆ ಮೂಡಿಗೆರೆಯಲ್ಲಿ ವ್ಯವಸ್ಥೆ ಇದೆ.
ಹಾಂ ಹಾಂ
ಮೂಡಿಗೆರೆಯಲ್ಲಿ ನಮ್ಮದು ರೂಮ್ ಇದೆ,
ಹಾಂ
ಅದರ ನಂಬರ್ ಕೊಡ್ತೀನಿ. ಮತ್ತೆ ಆ ನಂಬರ್ ಕಲೆಕ್ಟ್ ಇದು ಮಾಡಿದರೆ ಅಲ್ಲಿ ಸಿಗುತ್ತೆ.
ಹಾಂ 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 ಹಾಂ
ಮೇಣದ ಹಾಳೆ ಕೊಟ್ಟಿರೋಂಥದ್ದು
ಹಾಂ
ಅದೀಗ ಅವು ಕಣಗಳನ್ನು ರಚನೆ ಮಾಡಿ ಈಗ ಜೇನುತುಪ್ಪ ಹಾಕಿರೋಂಥ. ನಿಮಗೊಂದು ನೊಣ ಚುಚ್ಚಿದ್ರೆ ಆ ನೊಣಗಳ ವಾಸನೆಯಿಂದ ನಿಮಗೇನೆ ಚುಚ್ಚೋದು.
ಹಾಂ ಹೌದು. ಇವರು ಈಗ ನಮಗೆ ಜೇನುತುಪ್ಪವನ್ನು ತೆಗೆದು ನಿಮಗೆ ನಮ್ಮ ಕಣ್ಣೆದುರಿನಲ್ಲೇ ಜೇನುತುಪ್ಪವನ್ನು ತೆಗೆದು ತೋರಿಸ್ತಾರೆ. ಯಾವ ರೀತಿ ಜೇನುತುಪ್ಪ ತೆಗಿತಾರೆ ಅಂದರೆ ಪರಿಶುದ್ಧವಾದ ಜೇನುತುಪ್ಪ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾವು ಕಣ್ಣಾರೆ ನೋಡ್ಬೋದು. ಎಲ್ಲರೂ ಬೇರೆ ಬೇರೆ ಕಡೆ ಏನೇನೋ ಕಲಬೆರಕೆ ಮಾಡಿರೋ ಜೇನುತುಪ್ಪನ ತಿಂದು ಇದೇ ಫ್ರೆಶ್ಶು, ಇದೇ ಚೆನ್ನಾಗಿರೋದು, ಇದೇ ಕಂಪ್ನಿ, ಯಾವುದ್ಯಾವುದೋ ಕಂಪ್ನಿಗಳಿರ್ತವೆ. ಆದರೆ ನ್ಯಾಚುರಲ್ ಆಗಿ ಸಿಗುವಂಥ ಜೇನುತುಪ್ಪಕ್ಕೆ ಜನ ನಂಬೋದು ತುಂಬ ಕಡಿಮೆ.
ಈ ಥರ ಇರಬೇಕಾದ್ರೆ ಚಾಕಲ್ಲಿ ಇದು ಮೇಲ್ಗಡೆಯಿಂದ ಸೀಲ್ ಏನಿದೆ ಇದನ್ನ ಓಪನ್ ಮಾಡ್ತಾ ಇದ್ದೀನಿ ಇವಾಗ.
ತುಪ್ಪದ ಘಮ ಮೂಗಿಗೆ ತಾಗ್ತಿದೆ ಚೂರು ಚೂರು.
ಅಂದರೆ ತುಪ್ಪ ಇಲ್ಲಿ ಕ್ವಾ ಒಳ್ಳೆ ಗುಣಮಟ್ಟ ಬರಬೇಕಾದ್ರೆ ಇಲ್ಲಿಯ ಒಂದು ಪ್ರಕೃತಿ ಗಿಡ ಮರದ ಒಂದು ಏನು ಹೂವೆಲ್ಲ ಸಿಗುತ್ತೆ, ಅದ್ರ ಮೇಲೇ ಒಳ್ಳೆ ಉತ್ತಮವಾದ ಗುಣಮಟ್ಟದ ಜೇನುತುಪ್ಪ ಬರ್ತದೆ.
ಹೌದು. ಹಾಂ, ಅದೇ ಅದೇ ನಾವು ನೋಡ್ಬೋದು ಇವ್ರ ಮನೆ ಸುತ್ತಮುತ್ತ ಎಲ್ಲೂ ಪರಿಸರವನ್ನು ನಾಶ ಮಾಡದೆ ಅಲ್ಲಿ ನೋಡಿ, ಇಲ್ಲಿ ಸುಮಾರಷ್ಟು ಗಿಡಗಳಿದೆ, ಅದರಲ್ಲೆಲ್ಲವೂ ಕೂಡ ಹೂವುಗಳು ಬರ್ತಾ ಇದೆ. ಅವು ಎಲ್ಲವನ್ನು ಕೂಡ ಸಂಗ್ರಹಿಸ್ಕೊಂಡು ಇವು ಜೇನುಗಳು ತುಪ್ಪ ಮಾಡ್ತವೆ. ನಿಮ್ಮಲ್ಲಿ ಎಷ್ಟು ಜಾತಿ ಜೇನಿದೆ ಈಗ?
ಈಗ ಒಂದು ತುಡುವೆ, ಇನ್ನೊಂದು ಮುಜಂಟಿ, ಎರಡೇ ಇರೋದು.
ಹಾಂ ಹಾಂ ಹಾಂ. ಮುಜಂಟಿ ಅಂದರೆ ನಸ್ರಿ ಅಂತೀವಲ್ಲ ಅದು.
ನಸ್ರಿ ಅಂತೀವಲ್ಲ ಅದು, ಅದು ಎರಡು ಮೂರು ಹೆಸರಲ್ಲಿ ಕರೀತಾರೆ, ಮುಜಂಟಿ, ನಸ್ರಿ ಅಂತಾರೆ.
ಹಾಂ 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 ಹಾಂ.
ಸಾಕಕ್ಕೆ ಬರೋಂಥದ್ದು ಎರಡೇ ಜೇನು, ತುಡುವೆ ಜೇನು ಮತ್ತೆ ಮುಜಂಟಿ ಅಥವಾ ಮಿಸ್ರಿ.
ತುಡುವೆ ಜೇನು, ಮುಜಂಟಿ ಜೇನು. ಹಾಂ ಹಾಂ. ಜೇನುಗಳಲ್ಲಿ ಇರೋದೇ ಒಂದು ನಾಲ್ಕೈದು ಜಾತಿ ಇದೆ ಅಲ್ವಾ?
ನಾಲ್ಕು ವಿಧ ಇದೆ
ಕೋಲು ಜೇನು ಮತ್ತು ಹೆಜ್ಜೇನು, ಮುಜಂಟಿ, ಆಮೇಲೆ
ಜೇನು. ಮಿಷಿನ್ ಒಳಗಡೆ, ಜೇನು ಮಿಷಿನ್ ಒಳಗಡೆ ಕೊಟ್ಟಾಗ ಇದನ್ನು ಈ ಥರ ತಿರುಗಿಸಿದಾಗ ಜೇನುತುಪ್ಪ ಹೊರಗಡೆ ಬರುತ್ತದೆ.
ಹಾಂ, ನಲ್ವತ್ತು ವರ್ಷದಿಂದ ಜೇನು ಸಾಕಾಣಿಕೆ ಮಾಡ್ತಿದ್ದೀರಾ?
ಇದು ಇದು
ಹಾಂ
ಮೊದಲೆಲ್ಲ ಮಡಿಕೆಯಲ್ಲಿ ಮಾಡ್ತಾ ಇದ್ದು ಸ್ಟಾರ್ಟಿಂಗು.
ಹಾಂ ಹಾಂ.
ಈಗ ಇದು ಬಂದ್ಬಿಟ್ಟು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತೈದು ಮೂವತ್ತು ವರ್ಷ ಮೂವತ್ತು ಮೂವತ್ತೈದು ವರ್ಷದಿಂದ ಪೆಟ್ಟಿಗೆ ಮಾಡ್ತಾ ಇದ್ದೀನಿ.
ಮೂವತ್ತು ವರ್ಷದಿಂದ ಪೆಟ್ಟಿಗೆ. ಹಾಂ, ಆದರೂ ಈಗಲೂ ಮಡಿಕೆ ಡಬ್ಬದಲ್ಲೆಲ್ಲ ಇಟ್ಕೊಂಡು.
ಇದೆ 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 ಮಡಿಕೆ ಡಬ್ಬದಲ್ಲಿ ಇದೆ.
ಹಾಂ
ಮಡಿಕೆ ಡಬ್ಬದಲ್ಲಿ ಒಂದು ಸಾರಿ ಜೇನು ತೆಗಿಯಂಥದ್ದು ವರ್ಷದಲ್ಲಿ, ಮೇ ತಿಂಗಳು ಕೊನೆಯಲ್ಲಿ ಅಥವಾ ಜೂನ್ ಮೊದಲನೇ ವಾರ.
ಹಾಂ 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 ಹಾಂ. ಏನು ಹೆಸರು ನಿಮ್ಮದು?
ಚಾರ್ಲಿ.
ಚಾರ್ಲಿ. ಆಯ್ತಾಯ್ತು. ತೇಜಸ್ವಿ ಕಾಲದಿಂದ
ಹಾಂ,
ಅವರ ಪುಸ್ತಕಗಳಲ್ಲೂ ಕೂಡ.
ಕರ್ವಾಲದಲ್ಲೆಲ್ಲ ತುಂಬ ಬರೆದಿದ್ದಾರೆ.
ಹೌದು ಹೌದು.
ನೀವು ವಿಸಿಟ್ ಮಾಡಿದ್ರೆ ಅಲ್ಲಿ ತುಂಬ ಚೆನ್ನಾಗಿದೆ ಅಲ್ಲ?
ಹಾಂ, ಹೋಗಿ ಬಂದೆ, ತುಂಬ ಚೆನ್ನಾಗಿದೆ. ಅವಾಗಿಕ್ಕಿಂತ ಈಗ ಎಷ್ಟೋ.
ಹೌದೌದು,
ಅವಾಗ ಏನಿರಲಿಲ್ಲ, ಬರೀ ಒಂದು ಸಭಾಂಗಣ. ನಾವು ಒಂದು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ.
ಅಷ್ಟೇ ಅಷ್ಟೇ ಅಷ್ಟೇ. ಹಾಂ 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 ಹಾಂ.
ಆವಾಗ ಅಷ್ಟೇ ಹಾಲಿತ್ತು, ಮತ್ತೇನಿರಲಿಲ್ಲ.
ನಾನೊಂದು ವರ್ಷದಲ್ಲಿ ಒಂದು ಎರಡು ಮೂರು ಸರಿ ನಾಲ್ಕು ಸರಿ ಹೋಗ್ತಾ ಇರ್ತೇನೆ.
ಹಾಂ
ಮೊನ್ನೆ ಇನ್ನೂ ಹೋಗಿದ್ದಲ್ಲಿ
ಹ್ಞೂ ಹಾಂ
ಒಂದು ಎರಡು ಗಂಟೆ ಇದೆ ಅಲ್ಲಿ ನನಗೆ ಯಾರಿಗೆ ಜೇನು ಗೂಡು ಕೊಡೋಕ್ಕಿತ್ತು.
ಹಾಂ ಹಾಂ ಅಲ್ಲೂ ನಿಮ್ಮ ಹೆಸರು ಹೇಳಿದರು, ಅಲ್ಲಿ ಎರಡು ಜೇನಿದೆ, ಅದು ನೀವು ಕೊಟ್ಟಿದ್ದು ಅಂತ ಹೇಳಿದರು.
ಹಾಂ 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 ಹೌದು ಹೌದು.
ಹಾಗಾಗಿ ನೋಡ್ಕೊಂಬಂದೆ ಅದನ್ನು.
ನಾನು ಹೊರಗಡೆ ಯಾರಿಗ್ಯಾರು ಪೆಟ್ಟಿಗೆ ಕೊಡಬೇಕಾದ್ರೆ ಅಲ್ಲಿ
ಹಾಂ, ಏನು ಏನು ಪ್ರೈಸಲ್ಲಿ ಕೊಡ್ತೀರಿ ಒಂದು ಪೆಟ್ಟಿಗೆ ಜೇನು ಪ್ಲಸ್ ಪೆಟ್ಟಿಗೆ ಅಂತ?
ಒಂದು ಪೆಟ್ಟಿಗೆ ಮತ್ತು ಜೇನು ನೊಣಗಳು ಮತ್ತು ಒಂದು ಸ್ಟ್ಯಾಂಡು ಎಂಟು ಸಾವಿರ.
ಎಂಟು ಸಾವಿರ. ಹಾಂ, ಎಂಟು ಸಾವಿರ ಕೊಟ್ಟರೆ ಅದಷ್ಟು ಒಂದು ಪೆಟ್ಟಿಗೆ ಜೇನು. ಅಂದರೆ ಇದಾಗಿ ಬಿಲ್ಡ್ ಆಗಿರೋದ ಇನ್ನು ಆಗೋ ಆಗೋಕ್ಕಿರೋದು?
ಇಲ್ಲ, ಆಲ್ರೆಡಿ ನಮಗೆ ಈಗ ಮೊದಲೆಲ್ಲ ಈಗ ಬೇರೆ ಕಡೆಗೆಲ್ಲ ಕೊಡೋಂಥವ್ರು ಖಾಲಿ ಮೂರು ಅಥವಾ ನಾಲ್ಕು ಕೊಂಸಲ್ಲಿ ನೊಣ ಇರೋಂಥದ್ದನ್ನು ಕೊಡ್ತಾರೆ.
ಹಾಂ
ನನಗೆ ಎಂಟು ಫ್ರೇಮಲ್ಲಿ ಇರೋಂಥದ್ದನ್ನು ಕೊಡೋದು ನಾನು.
ಹಾಂ, ಅಂದರೆ ನೆಕ್ಸ್ಟು ತಕ್ಷಣಕ್ಕೆ ಮೇಲ್ಗಡೆ ಸೂಪರ್ ಇಟ್ಟು ತುಪ್ಪ ಮಾಡುವಂಗೆ.
ಇಂಪ್ರೂವ್ ಆಗುತ್ತೆ ಬೇಗ. ಹೌದೌದು, ಕನಿಷ್ಠ ಅಂದರೆ ಎಂಟರಿಂದ ಹನ್ನೆರಡು ಸಾವಿರ ನೊಣ ಇರ್ತದೆ ಒಂದು ಗೂಡಲ್ಲಿ.
ಹಾಂ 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 ತಗೊಂಡೋಗೋದು ಹೇಗೆ ನೀವು?
ಅಷ್ಟು ಇರೋಂಥದ್ದನ್ನ
ಗಾಡಿಗಳಲ್ಲಿ ಅದನ್ನು ರಾತ್ರಿ ನೈಟ್ ಟಮ್ ಟೈಮಲ್ಲಿ ತೊಗೊಂಡೋಗ್ಬೇಕಾ ಹೇಗೆ?
ಸಂಜೆ ಟೈಮಲ್ಲಿ ಈಗ ಏಳು ಗಂಟೆ ನಂತರ ಎದುರುಗಡೆ ಏನು ಮುಖದ್ವಾರ ಇದೆ ಅಲ್ಲಿ ಗೇಟ್, ರಾಣಿ ತಡೆ ಗೇಟ್ ಹಾಕ್ತೀವಲ್ಲ, ಆ ತಡೆ ಗೇಟ್ ಹತ್ರಕ್ಕೆ ಒಂದು ಪೇಪರ್ ಕೊಟ್ಬಿಟ್ಟು ಮತ್ತೆ ಹಗ್ಗದಿಂದ ಪೆಟ್ಟಿಗೆನ ಆ ಕಡೆ ಈ ಕಡೆ ಅಲ್ಲಾಡದಂಗೆ ಕಟ್ ಟೈಟಾಗಿ ಕಟ್ಟಿಬಿಟ್ಟು ಗಾಡಿ ಒಳಗಡೆ ಇಟ್ಕೊಂಡ್ರೆ ತಗೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ.
ಹಾಂ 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 ಅವಕ್ಕೆ ಆಮ್ಲಜನಕದ ಕೊರತೆ ಆ ಥರದ್ದೇನು ಸಮಸ್ಯೆ ಆಗಲ್ಲ?
ಇಲ್ಲ, ಆ ಥರದ್ದೇನು ಕೊರತೆ ಆಗಲ್ಲ. ಯಾಕಂದರೆ ತುಂಬ ನೂ ನೂರರಿಂದ ಇನ್ನೂರು ಕಿಲೋಮೀಟ್ರ್ ತಗೊಂಡು ಹೋಗುವಂಥದ್ದು ಆ ಥರ ಏನಾದ್ರು ಇದ್ದರೆ ಸ್ವಲ್ಪ ತಣ್ಣೀರನ್ನು ಒಳಗಡೆ ಸ್ವಲ್ಪ ಹ್ಯಾಟನ್ನು ತೆಗೆದು ತಣ್ಣೀರನ್ನು ಸ್ವಲ್ಪ ಮೇಲ್ಗಡೆಗೆ ಹಾಕಿ ಚಿಮಿಚಿದಾಗ ಸ್ವಲ್ಪ ಟೆಂಪ್ರೇಚರ್ ಆಗುತ್ತೆ, ತೊಂದರೆ ಇಲ್ಲ, ತಗೊಂಡು ಹೋಗ್ಬೋದು.
ಹಾಂ, ಚಿಮುಕ್ಸಿ. ಹಾಂ ಹಾಂ, ಮೇಂಟೈನ್ ಆಗುತ್ತೆ. ಹಾಂ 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 ಇದಿಷ್ಟು ಮುಗ್ದಿದೆ ನೋಡಿ. ಇದರಲ್ಲಿ ಎಲ್ಲದರಲ್ಲೂ ಖಾಲಿಯಾಗಿ ಇನ್ನು ಇನ್ನೊಂದು ಸರಿ ಜೇನುತುಪ್ಪ ಮಾಡಲಿಕ್ಕೆ ರೆಡಿಯಾಗಿಟ್ಟಂಥ ಒಂದು ಫ್ರೇಮ್ಸ್. ಹಾಂ
ಪೂರ್ತಿ ನನ್ನ ಹತ್ರ ಏನಿದೆ ಗೂಡು, ಜೇನುಗೂಡುಗಳು ಅವು ಎಲ್ಲ ನ್ಯಾಚುರಲ್ ಆಗೇ ಕಲೆಕ್ಟ್ ಮಾಡಿರೋಂಥದ್ದು,
ಹಾಂ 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 ಹಾಂ
ಯಾವುದೇ ಡಿವೈಡ್ ಮಾಡಿ ಮಾಡಿರೋಂಥ ಗೂಡುಗಳು ಯಾವುದೂ ಇಲ್ಲ.
ಹಾಂ
ಈಗ ವಾಪಸ್ಸು ತಗೊಂಡೋಗಿ ಗೂಡಿಗೆ ತಗೊಂಡೋಗಿ ಇದು ಜೇನು ತೆಗೆದು ಖಾಲಿ ಆಗಿರೋಂಥ ಎರಿಗಳನ್ನು ಮತ್ತೆ ವಾಪಸ್ ಕೊಟ್ಟಾಗ ಜೇನುತುಪ್ಪ ತುಂಬಂತ ಕೆಲಸ ಮಾತ್ರ ಆಗ್ತದೆ ನೋಡಿ.
ಹಾಂ ಅಲ್ವಾ?
ಏನು
ಇವಾಗ ಇವರ ಇವರ ಜೇನುತುಪ್ಪನ್ನ ಟೇಸ್ಟ್ ಮಾಡೋಣ ಹೇಗಿದೆ ಅಂತ.
ನೋಡಿ, ಇದು ನ್ಯಾಚುರಲ್ ಜೇನುತುಪ್ಪ. ಇದು ಎರಿ ಎರಿಲಿ ಇರೋಂಥದ್ದೇ ಜೇನುತುಪ್ಪ ತಗೊಳ್ಳಿ.
ಹಾಂ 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 ಭಾಳ ಚೆನ್ನಾಗಿದೆ,
ಇದು ಒಂದು
ಚೆನ್ನಾಗಿದೆ. ಮತ್ತು ಇದು ಏನು ಇದಿದೆಯಲ್ಲ ಥಿಕ್ನೆಸ್,
ಥಿಕ್ನೆಸ್ ಬೇಕು ಜೇನುತುಪ್ಪ.
ಥಿಕ್ನೆಸ್ ಚೆನ್ನಾಗಿದೆ, ತುಂಬ ದಪ್ಪ ಇದೆ.
ಇದು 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 ಏನಿದೆ ಅಂದರೆ ಇದು ಜೇನು ನೊಣಗಳ ಕೊಡುಗೆ ಮತ್ತು ಇಲ್ಲಿಯ ಪ್ರಕೃತಿ ಕೊಡುಗೆ.
ಹ್ಞೂ ಹ್ಞೂ ಹೌದು ಹೌದು
ಯಾಕಂದರೆ ತುಂಬ ಕಾಡು ಮರಗಳು ಇರೋದ್ರಿಂದ ಔಷಧೀಯ ಗುಣಗಳು ತುಂಬ ಜಾಸ್ತಿ ಇದೆ ಇದರಲ್ಲಿ.
ಹೌದು ಹೌದು
ನೋಡಿ, ಆಗಲೇ ನಾನು ನಿಮಗೆ ತೋರಿಸ್ತಾ ಇರ್ಬೇಕಾದ್ರೆ ಇಷ್ಟು ನೊಣಗಳು ಬಂದು.
ಹೌದೌದು. ಇದನ್ನ ನಾವು ತಿಂತೀವಿ ಅಂತ ಅವಕ್ಕೆ ಬೇಕು ಅಂತೇಳಿ ವಾಪಸ್ ತಗೋಕೆ ಟ್ರೈ ಮಾಡ್ತಾ ಅಲ್ವಾ?
ಹೌದೌದು,
ಹ್ಞೂ ಸರಿ. ಆಲ್ಮೋಸ್ಟ್ ಒಂದು ಲೀಟರ್ನಷ್ಟು, ಒಂದು ಕೆ ಜಿಯಷ್ಟು ತುಪ್ಪ ಆಗಿದೆ ನೋಡಿ. ಸುಮಾರು ಕಡೆಗಳಲ್ಲಿ ಶಿಬಿರಗಳನ್ನು ಮಾಡ್ತಾರೆ, ಕ್ಲಾಸ್ಗಳನ್ನು ಮಾಡ್ತಾರೆ, ಬೇರೆ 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 ಇದರಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಕಾರ್ಯನಿರ್ವಹಿಸ್ತಾರೆ.
ಈ ಥರ ಬರ್ತದೆ ನೋಡಿ. ಈಗ ಉದಾಹರಣೆಗೆ ನಾವು ನಿಮಗೆ ಮೊದಲು ನಾನು ಹೇಳಿದ್ನಲ್ಲ, ಆಯಾ ತಿಂಗಳಲ್ಲಿ ತುಪ್ಪ ತೆಗೆದಾಗ
ಹಾಂ ಹಾಂ ಅದೇ ಅದೇ ಬದಲಾವಣೆಗಳು.
ಆ ಬಣ್ಣಗಳಲ್ಲಿ ಬದಲಾವಣೆಗಳು ಬರ್ತದೆ ಅಂತ ಹೇಳಕ್ಕೆ ಉದಾಹರಣೆಗೆ ನಿಮ್ಗೆ ಈ ಬುಕ್ಕಲ್ಲೇ ಕೊಟ್ಟಿರೋಂಥದ್ದನ್ನು ನೀವು ನೋಡ್ಬೋದು.
ಹಾಂ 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 ಹೌದು ಹೌದು ಕರೆಕ್ಟ್. ತುಪ್ಪನ ಸೇಲ್ ಮಾಡ್ತಾರೆ ನೋಡಿ. ಇದರಲ್ಲಿ ಮುಕ್ಕಾಲು ಕೆ ಜಿ ಇದೆ, ಅರ್ಧ ಕೆ ಜಿ ಇದೆ, ಕಾಲು ಕೆ ಜಿ ಇದೆ. ಎಷ್ಟು ರೂಪಾಯಿ ಅಂದರೆ ಯಾವಾಗ?
ಒಂದು ಕೆ ಜಿಗೆ ಒಂದು ಸಾವಿರ ರೂಪಾಯಿ.
ಇಟ್ಕೊಳ್ಳಿ ಇಟ್ಕೊಳ್ಳಿ.
ಇದು ಅರ್ಧ ಕೆ ಜಿ ಬಾಟ್ಲು, ಇದು ಐನೂರು ರೂಪಾಯಿ.
ಹಾಂ ಹಾಂ
ಇದು ಬಂದು ಇದು ಒಂದು ಕೆ ಜಿ ಬಾಟ್ಲು, ಇದು ಒಂದು ಸಾವಿರ ರೂಪಾಯಿ.
ಹಾಂ ಹಾಂ
ಇದು ಬಂದು ಕಾಲು ಕೆ ಜಿ ಬಾಟಲು, ಇದು ಮುನ್ನೂರು ರೂಪಾಯಿ.
ಹಾಂ ಹಾಂ ಹಾಂ
ಈ ರೇಟಲ್ಲಿ ನಾನು ಸೇಲ್ ಮಾಡ್ತೀನಿ,
ಸೇಲ್ ಮಾಡ್ತೀರಿ. ಅಂದರೆ ಯಾರಿಗಾದ್ರೂ ಬೇಕಾದರೆ ಇದರಲ್ಲಿ ನಂಬರ್ ಹಾಕಿರ್ತೀವಿ, ನೋಡಿಕೊಂಡು ತಗೊಳ್ಳಿ.
ತಗೊಳ್ಬೋದು.
ಹಾಂ, ಕೊರಿಯರ್ ಸರ್ವಿಸ್ ಏನಾದರೂ ಕೊಡ್ತೀರಾ ಹೇಗೆ?
ಇಲ್ಲ ಕೊರಿಯರ್ ಸರ್ವೀಸು, ಯಾಕಂದರೆ ಇದು ಇಂಟೀರಿಯರ್ ಪ್ಲೇಸ್ ಆದ್ದರಿಂದ, ಹಳ್ಳಿ ಆದ್ದರಿಂದ
ತುಂಬ ಹಳ್ಳಿ ಆಗಿದ್ರಿಂದ ಇದು ಇಲ್ಲಿ ಕೊಟ್ಟಿಗೆಹಾರದಿಂದ ಒಂದು ಆರು ಏಳು ಕಿಲೋಮೀಟ್ರ್ ಒಳಗಡೆ ಬರಬೇಕು, ಹಾಗಾಗಿ ಹತ್ತು ಕಿಲೋಮೀಟ್ರ್ ಒಳಗಡೆ ಬರಬೇಕಾಗಿದ್ರಿಂದ ಅದು ಕಷ್ಟ ಆಗುತ್ತೆ.
ಅದು ಹತ್ತು ಕಿಲೋಮೀಟ್ರು
ಹೌದು ಹೌದು ಸರಿ.
ಕಷ್ಟ ಆಗುತ್ತೆ.
ಇಷ್ಟೊತ್ತು ನಮ್ಮ ಜೊತೆಗಿದ್ದು ಎಲ್ಲ ಮಾಹಿತಿನ ಹಂಚ್ಕೊಂಡಂಥ ಸುರೇಶ್ ಅವರಿಗೆ ಕೊನೆಯದಾಗಿ ಧನ್ಯವಾದಗಳನ್ನ ಹೇಳ್ತಾ, ಮತ್ತೆ ಅದೇ ಜೇನುತುಪ್ಪ ಮತ್ತು ಜೇನು ಪೆಟ್ಟಿಗೆ ಬೇಕಾದವರು ಇನ್ನು ಇದರಲ್ಲಿ ಬರುವಂಥ ನಂಬರ್ಗೆ ಕಾಲ್ ಮಾಡಿಕೊಂಡು ತಗೊಳ್ಬೋದು. ಜೊತೆಗೆ ಇಲ್ಲಿಗೆ ಬಂದು ಕೂಡ ನೀವು ಕಲೆಕ್ಟ್ ಮಾಡ್ಕೊಳ್ಬೋದು. ಇವ್ರ ಮನೆಗೆ ಬಂದು ಕಲೆಕ್ಟ್ ಮಾಡ್ಕೊ ಮಾಡ್ಕೋಬೋದು. ಇಲ್ಲ ಮೂಡಿಗೆರೆಯಲ್ಲಿ ಏನೋ ಹೇಳಿದ್ರಲ್ಲ,
ಮೂಡಿಗೆರೆಯಲ್ಲಿ ನಂಬರ್ ಕೋ ಹೇಳ್ತೀನಿ, ಅಲ್ಲಿ ಕಾಲ್ ಮಾಡಿದಾಗ ತುಪ್ಪ, ಜೇನುತುಪ್ಪ ಅಲ್ಲಿ ಸಿಗ್ತದೆ.
ಹಾಂ, ಅಲ್ಲಿ ಮೂಡಿಗೆರೆಯಲ್ಲೇ ಸಿಗುತ್ತೆ. ಹಾಂ, ನೋಡಿದ್ರಲ್ಲ ಸ್ನೇಹಿತರೆ ಇಷ್ಟ ತನಕ. ಹಾಗಾಗಿ ನೀವು ಕೂಡ ಜೇನು ತೋಟ ಕೃಷಿಕರಾಗಿದ್ದರೆ ನೀವು ಜೇನು ಸಾಕುವಂಥವರಾಗಿ ಇನ್ನಷ್ಟು ದೇಶ ದೇಶ ಸೇವೆ ಮಾಡಿ, ಜೊತೆಗೆ ಪರಿಸರನ ಮತ್ತು ಈ ಪ್ರಕೃತಿನ ಉಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ರಸ್ತೆ ನೋಡ್ರಿ, ಏನು ಆಗುಂಬೆ ಘಾಟಿ ಥರ ಇದೆ. ಇಲ್ಲಿಂದ ಹೋಗಿ ಅಲ್ಲೋಗಿ ಅಲ್ಲಿ ಇನ್ನೊಂದು ಕಡೆ ಹೋಗಿ ಎಷ್ಟು ದೂರ ಇದೆ ನೋಡಿ. ಎಲ್ಲ ಕಡೆ ಈ ರೀತಿ ಟರ್ನ್ಗಳು, ಯೂ ಟರ್ನ್ಸ್ಗಳೇ ಇರೋದು. ಚಾರ್ಮಾಡಿ ಘಾಟಿಲಿ ನೋಡಿದ್ರೆ ಎಲ್ಲ ಕಡೆನೂ ಅದ್ಭುತವಾದ ತಾಣ ಮಾತ್ರ. ಎಲ್ಲಿ ನೋಡಿ ಎಲ್ಲಿ ನೋಡಿದ್ರು ಹಚ್ಚ ಹಸಿರಿಂದ ಕಾಣುವಂಥ ಗುಡ್ಡಗಳು ಎಲ್ಲವೂ ಕೂಡ ಭಾರಿ ಸುಂದರವಾದಂಥ ಕಣ್ಣಿಗೆ ಹಬ್ಬ ನೀಡುವಂಗಿರುವಂಥ ಜಾಗಗಳು. ನೋಡಿ ಹೆಂಗಿದೆ ಅಂದರೆ ವಾತಾವರಣ ಅದ್ಭುತ ಮಾತ್ರ. ಇಲ್ಲೇ ಅವಾಗೆಲ್ಲ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಬಿದ್ದೋದಿ ಬಿದ್ದೋಗಿರುವಂಥ ಜಾಗಗಳು ನೋಡಿ. ನಾನು ಈಗಷ್ಟೇ ಹೋಗಿ ಬಂದಂಥ ಗುಡ್ಡದ ಹಿಂ ಮುಂಭಾಗ ನೋಡಿ. ನಾನು ಈ ಗುಡ್ಡದ ಹಿಂಭಾಗಕ್ಕೆ ಹೋಗಿ ಸುರೇಶ್ ಅವ್ರ ಮನೆಗೆ ಹೋಗಿ ಬಂದಿದ್ದ ಜಾಗ ಇದು. ಈ ಗುಡ್ಡದ ಆ ಮಗ್ಗಲಿನಲ್ಲಿ ಅವರ ಮನೆ ಇರೋದು.